ಏನೇನು ಮಾಡಬೇಕು ಅಂತ ಒಂದು ರಾಜ್ಯಕ್ಕೆ, ದೇಶಕ್ಕೆ ತೋರಿಸಿಕೊಟ್ಟಂತ ಯುವಕರ ಕಣ್ಮಣಿ ಇವತ್ತು ನಮ್ಮನ್ನು ಅಗಲಿ ಎರಡು ವರ್ಷ ಆಗಿದೆ. ಅವರಿಗೆ ಸೂಕ್ತವಾದ ತನಿಖೆಯನ್ನು ಸಹ ರಾಜ್ಯ ಸರ್ಕಾರ ಆಗಲಿ, ಕೇಂದ್ರ ಸರ್ಕಾರ ಆಗಲಿ ಎಲ್ಲನೂ ಸಹ ಮುಚ್ಚಿ ಹಾಕಿದೆ. ಅವರಿಗೆ ಪ್ರಾಮಾಣಿಕ, ಅವರ ತಂದೆ ತಾಯಿಗಳಿಗೆ ಪ್ರಾಮಾಣಿಕ ಒಂದು ನ್ಯಾಯವನ್ನು ಕೊಡಲಿಲ್ಲ. ಅದು ಹಾಗೆ ಮಾಸಿ ಹೋಗಿದೆ. ಮುಂದಿನ ದಿನಗಳಲ್ಲಿ ದಕ್ಷ ಪ್ರಾಮಾಣಿಕ ಅಧಿಕಾರಿಗಳಿಗೆ ಸರ್ಕಾರ ಒಂದು ರಕ್ಷಣೆಯನ್ನು ಕೊಡಬೇಕು, ಅವರ ಸೇವೆಯನ್ನು ಪರಿಗಣಿಸಬೇಕು, ಅವರಿಗೆ ಒಳ್ಳೆಯ ಒಂದು ರಕ್ಷಣೆಯನ್ನು ಕೊಡಬೇಕು ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಈ ತರ ದಕ್ಷ ಪ್ರಾಮಾಣಿಕ ಅನ್ಯಾಯ ಆಗದೇ ಇರಲಿ. ಕರ್ನಾಟಕ ರಕ್ಷಣಾ ವೇದಿಕೆ, ನಮ್ಮ ಪ್ರವೀಣ್ ಶೆಟ್ಟರ್ ಬಣ ಯಾವಾಗಲೂ ಸಹ ಕನ್ನಡದ ಕೋರರಿಗೆ, ಕನ್ನಡದ ಮಕ್ಕಳಿಗೆ ನಾವು ಸದಾ ಸ್ಫೂರ್ತಿಯಾಗಿರ್ತೀವಿ ಅಂತ ಹೇಳ್ತಾ, ಈ ಸಂದರ್ಭದಲ್ಲಿ ಎಲ್ಲರೂ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಒಂದು ಧನ್ಯವಾದಗಳನ್ನು.
ಅದೃಷ್ಟವಶಾತ್ ನಮ್ಮನ್ನ ಇಂದಿಗೆ ಅವರು ಅಗಲಿ ಎರಡು ವರ್ಷಗಳಾಗಿದೆ. ದುರಂತ ಏನಂದ್ರೆ, ಅವರ ಸಾವಿನ ನ್ಯಾಯಯುತವಾದ ತನಿಖೆಗಳು ಆಗ್ಲಿಲ್ಲ ಅಂತಾನೆ.